ನಮಸ್ಕಾರ ವೀಕ್ಷಕರೇ, HTV NEWS KANNADAಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ತೃತೀಯ ಮಂತ್ರಾಲಯವೆಂದು ಕರೆಯಲ್ಪಡುವ ಮುದಗಲ್ನ ಗುರು ರಾಘವೇಂದ್ರ ಸ್ವಾಮಿಗಳ ಮಠದ ಟ್ರಸ್ಟನ ಅಡಿಯಲ್ಲಿ ಸೇವಾ ಮನೋಭಾವನೆಯಿಂದ ಸ್ಥಾಪಿಸಲ್ಪಟ್ಟ ಪರಿಮಳ ಗುರುಕುಲ ಹಿರಿಯ ಪ್ರಾಥಮಿಕ ಶಾಲೆಯ ಏಳನೇ ವಾರ್ಷಿಕೋತ್ಸವವನ್ನು ಶನಿವಾರ ಹಮ್ಮಿಕೊಳ್ಳಲಾಗಿದೆ ಎಂದು ಮ್ಯಾನೇಜಿಂಗ್ ಟ್ರಸ್ಟಿ ನಾರಾಯಣರಾವ್ ದೇಶಪಾಂಡೆ ಹೇಳಿದರು. ಅವರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಂಸ್ಥೆಯು ಎರಡು ಸಾವಿರದ ಹದಿನೆಂಟು ರಿಂದ ಹತ್ತೊಂಬತ್ತು ರಲ್ಲಿ ಆರಂಭಗೊಂಡು ಇಂದು ಏಳನೇ ವಾರ್ಷಿಕೋತ್ಸವ ಆಚರಿಸಿಕೊಳ್ಳಲಿದೆ. ಸಂಸ್ಥೆಯು ಯೂರೋ ಕಿಡ್ಸ್ ಸಂಸ್ಥೆಯೊಂದಿಗೆ ಒಡಂಬಡಿಕೆ ಮೂಲಕ ಆರಂಭಗೊಂಡಿದ್ದರಿಂದ ಪ್ರತಿ ವರ್ಷವೂ ಒಂದು ದಿಕ್ಸೂಚಿಯತ್ತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿದೆ. ಈ ಬಾರಿ ಡಾನ್ಸ್ ಟು your beat ಎನ್ನುವ ಉದ್ದೇಶದೊಂದಿಗೆ ಮಕ್ಕಳಲ್ಲಿಯ ಕಲೆ, ಉತ್ಸಾಹದ ಮೂಲಕ ಶೈಕ್ಷಣಿಕವಾಗಿ ಹುರಿದುಂಬಿಸುವ ಕಾರ್ಯ ಇದಾಗಿದೆ. ಸಂಸ್ಥೆಯಲ್ಲಿ ಪಾಶ್ಚಿಮಾತ್ಯ ಚಟುವಟಿಕೆಗಳಿಗೆ ಮಕ್ಕಳು ಮಾರು ಹೋಗದಂತೆ ದೇಶಭಕ್ತಿ, ರಾಜನೀತಿ, ಹಿರಿಯರಿಗೆ ಗೌರವಿಸುವಂತಹ ಚಟುವಟಿಕೆಗಳಿಗೆ ಸಂಪೂರ್ಣವಾಗಿ ಆದ್ಯತೆ ನೀಡಲಾಗಿದೆ. ಹೊಸದಾಗಿ ಕೇರಳ ರಾಜ್ಯದ ಉತ್ತಮ ಆರೋಗ್ಯದ ಚಟುವಟಿಕೆಗಳಿಗೆ ಮುಂದಿನ ದಿನಮಾನಗಳಲ್ಲಿ ಶೈಕ್ಷಣಿಕವಾಗಿ ಅಳವಡಿಸಿ ಕೊಳ್ಳುವುದಕ್ಕಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಇಂಡಿಯನ್ ಮಾರ್ಷಿಯಲ್ ಕಲಾಯಿ ಪಯಟ್ಟು ಮತ್ತು ಅರವತ್ನಾಲ್ಕನೇ ಮಾಸ್ಟರ್ ಚೆಸ್ ಅಳವಡಿಸುವುದಕ್ಕಾಗಿ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಬಸವಂತರಾಯ ಕುರಿ, ಸಂಸ್ಥೆಯ ನಿರ್ದೇಶಕರಾದ ನರಸಿಂಗರಾವ್ ದೇಶಪಾಂಡೆ, ಡಾಕ್ಟರ್ ಗುರುರಾಜ ದೇಶಪಾಂಡೆ, ಉದ್ಯಮಿ ಅನಂತ ದೇಶಪಾಂಡೆ ಮತ್ತು ವೆಂಕಟೇಶ ಕುಲಕರ್ಣಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಈ ಸಮಯದಲ್ಲಿ ವೆಂಕಟೇಶ ಕುಲಕರ್ಣಿ ಇದ್ದರು.
ಪ್ರೆಸ್ ಮೀಟ್ ಅಂತ ಹೇಳಿ ನಿಮ್ಗೆ ಕರೆದಕ್ಕೆ ತಕ್ಷಣ ಎಲ್ಲ ಇನ್ ಟೈಮ್ ಬಂದಿದ್ರಿ. ಫಸ್ಟಿಗೆ ನಾನು thanks ಹೇಳಿಬಿಟ್ಟು ಮುಂದೆ ಸ್ಟಾರ್ಟ್ ಮಾಡ್ತೇನೆ. Actually thanks giving is last, but ನಾನು ಮೊದಲೇ thanks ಹೇಳ್ತಿದ್ದೀನಿ. ತೃತೀಯ ಮಂತ್ರಾಲಯ ಅಂದರೆ ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಕಿಲ್ಲೆದೊಳಗೆ ನೀವು ನೋಡಿದಿರಿ, ಎಲ್ಲರೂ ಇದೇ ಊರವರಾಗಿರೋದ್ರಿಂದ ಗೊತ್ತಿರ್ತದೆ. ರಾಘವೇಂದ್ರ ಸ್ವಾಮಿಗಳ ಮಠ ತೃತೀಯ ಮಂತ್ರಾಲಯ ಅಂತ ಫೇಮಸ್ ಆಗಿದೆ. ಆ ಮಠದಿಂದ ನಾವು ಒಂದು ಸ್ಕೂಲ್ ನಡೆಸ್ತಾ ಇದ್ದೀವಿ, ಪರಿಮಳ ಗುರುಕುಲ ಅಂತ. ಟೂ ತೌಸಂಡ್ ಏಯ್ಟೀನ್ ನೈನ್ಟೀನ್ ಒಳಗೆ ಇದು ಫಾರ್ಮ್ ಆಯಿತು ಇದ್ದೀವಿ. ಅದರಲ್ಲಿ ಮೇ ಮುಖ್ಯವಾಗಿ ನರಸಿಂಹರಾವ್ ದೇಶಪಾಂಡೆ ಅಂತ ನಮ್ಮ ಅಣ್ಣ ಇದ್ದಾರೆ, ಡಾಕ್ಟರ್ ಗುರುರಾಜ್ ದೇಶಪಾಂಡೆ ಅಂತ ನಮ್ಮ ತಮ್ಮ ಇದ್ದಾನೆ, ಅನಂತ ದೇಶಪಾಂಡೆ ಅಂತ ಹೇಳಿ ಬೆಂಗಳೂರಾಗಿರ್ತಾನೆ, ಆತ ಬಿಸ್ನೆಸ್ ಪರ್ಸನ್. ಇಲ್ಲಿ ನನ್ನ ಪಕ್ಕದಲ್ಲೇ ಕೂತವರು ವೆಂಕಟೇಶ್ ಕುಲಕರ್ಣಿ ಅಂತ ಇವ್ರು ಬಂದು ಫಾರ್ಮ. ನನಗಿಂತ ಹೆಚ್ಚು ನೀವು ಇವರು ನಿಮಗೆ ಪರಿಚಯ, ನಾನೇ ಹೊರಗೆ ನಾವು ಇದ್ರೆ. ಯಾಕಂದ್ರೆ ನಾನು ಮೇಜರ್ ಮೈ ಸರ್ವಿಸ್ ಎಲ್ಲ ನಾನು ಹೊರಗಡೆ ಮಾಡಿದ್ರಿಂದ ಈಗೀಗ ನಿಮ್ಗೆ ಪರಿಚಯ ಆಗ್ಲಿಕ್ಕೆ. ಸೊ ನಾನು ಜೂನಿಯರ್ ಮೋಸ್ಟ್ ಅಂತ ಹೇಳ್ಬೋದು, ನಾನು ಸಣ್ಣವ ಅಂತ ಹೇಳ್ಬೋದು. ವಯಸ್ಸಿನಾಗ ದೊಡ್ಡವನಾದ್ರೂ ಇದ್ರೊಳಗೆ ಏನ್ರಿ ಎಕ್ಸ್ಪೀರಿಯನ್ಸ್ನಾಗ ಸಣ್ಣ ಅಂತ ಹೇಳ್ಬೋದು. ನಾನು ಇದ್ರದ್ದು ಪ್ರಿನ್ಸಿಪಲ್ ಟ್ರಸ್ಟಿ ಇದ್ದೀನಿ. ಕೇರ್ ಬಗ್ಗೆ ಇಂಥ ಒಂದು ಮೆಸೇಜ್ ಕೊಡೋ ಥರ ಕಾರ್ಯಕ್ರಮಗಳನ್ನು ಮಕ್ಕಳ ಕೈಲಿ ಮಾಡಿಸ್ತೀವಿ. ಮಕ್ಕಳ ಕೈಲಿ ಬೇರೆ ಅಂತ ಇಂಥ ಕಾರ್ಯಕ್ರಮ ಮಾಡ್ಸಂಗಿಲ್ಲ. ನೋಡ್ಲಿಕ್ಕೆ ಚೆನ್ನಾಗಿರ್ತದೆ, ನೀವೆಲ್ಲ ನೋಡಿರಿ ಆಗಲೇ. ದಯವಿಟ್ಟು ತಾವೆಲ್ಲರೂ ಬರ್ಬೇಕಂತ ಈ ಮೂಲಕ ನಿಮ್ಮ ಹತ್ರ ವಿನಂತಿ ಮಾಡ್ಕೊಂಡು. ಅದಲ್ಲದೆ ಈ ಕಾರ್ಯಕ್ರಮಕ್ಕೆ ಈ ಸರಿದು ಸ್ಪೆಷಲ್ ಅಟ್ರಾಕ್ಷನ್ ಅಂತ ಹೇಳಿ ಲಾಸ್ಟ್ ಪೇಜ್ನಲ್ಲಿ ಇದೆ ನೋಡ್ರಿ, ನಾಲ್ಕನೇ ಪೇಜ್ನಲ್ಲಿ ಕೇರಳದಿಂದ ಅಂದ್ರೆ ಟ್ರಿವ್ಯಾಂಡ್ರಮ್ನಿಂದ ಮಾರುತಿ ಕಲರಿ ಆರ್ಟ್ಸ್ ಅವರು ಬಂದು ಕಲರಿ ಪೈಟು, ಕಲರಿ ಪೈಟು ಅಂತ ಕೇಳಿರ್ಬೋದು ನೀವು ಎಲ್ಲರ ಹೆಸರು. ಕೇಳಿಲ್ಲ ಅಂದ್ರೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ಮೂರ್ ಸಾವಿರ ವರ್ಷಗಳಕ್ಕಿಂತ ಹೆಚ್ಚಿನ ಒಂದು ಹಳೆ ಮಾರ್ಷಲ್ ಆರ್ಟ್. ನಾವ್ ಹೆಂಗ ಕರಾಟೆ, ಕುಂಫು, ಶಾವ್ಲಿನ್ ಅಂತ ಅಂತೀವಲ್ಲ, ಬೇರೆ ನಮ್ಮ ಮಕ್ಕಳು ಯಾವ್ಯಾವ ಚೈನಾದು ಆಮೇಲೆ ಜಪಾನ್ದು ಕಲಿತು ನಾವು ಕರಾಟೆ ಕಲ್ತೀನಿ ಅಂತ ಅಂತಾರೆ. ಇದು ನಮ್ಮಲ್ಲೇ ದೇಶ, ನಮ್ಮ ದೇಶದಲ್ಲಿ, ನಮ್ಮ ದೇಶ ಯಾವುದಕ್ಕೂ ಹಿಂದಿದ್ದಿಲ್ಲ. ಇದೆಲ್ಲ ಮಾರ್ಷಲ್ ಆರ್ಟ್, ಒಳ್ಳೆ ಮಾರ್ಷಲ್ ಆರ್ಟ್. ಅದನ್ನ ನೀವು ನೋಡಿದ್ರೆ ಬಹಳ ಅಪ್ರಿಷಿಯೇಟ್ ಮಾಡ್ತೀರಿ. ಅವ್ರನ್ನ ನಾವು ಸ್ಪೆಷಲಿ ಈ ಕಾರ್ಯಕ್ರಮಕ್ಕೆ ಕರೆದು ಒಂದು ಅರ್ಧ ತಾಸಿನ ಕಾರ್ಯಕ್ರಮ ಕೊಡ್ತಾರೆ ಅವರು, ಅವರು ಮಾಡಿ ತೋರಿಸ್ತಾರೆ. ಇದ್ರ ಹಿಂದಿನ ಉದ್ದೇಶ ಏನಂದ್ರೆ, ಆ ಮಾಡಿ ತೋರಿಸಿದ ಮೇಲೆ ಮುಂದಿನ ವರ್ಷ ನಾವು ಈ ಕಲರಿ ಪೈಟನ್ನ ನಮ್ಮ ಕರಿಕುಲಂ ಆಗಿ ಮಾಡಿಸ್ಬೇಕು. ಮಕ್ಕಳಿಗೆ ಸ್ಟ್ರೆಂಗ್ತ್ ಬರ್ತದೆ, ಆರೋಗ್ಯವಾಗಿರ್ತಾರೆ. ಇದು ಬರೀ ಮಾರ್ಷಲ್ ಆರ್ಟ್ ಒಂದೇ ಅಲ್ಲ, ಅದು ಅದು ಆಯುರ್ವೇದಿಕ್ ಟ್ರೀಟ್ಮೆಂಟು ಹೌದು. ಹಿಂಗಾಗಿ ನೀವು ಸ್ಪೆಷಲಿ ಯಾರ ಜಗ್ಗಿ ವಾಸುದೇವ್ ಇದ್ದಾರಲ್ಲ, ನೀವು ಕೇಳಿರ್ಬೋದಲ್ಲ ಜಗ್ಗಿ ವಾಸು ಸದ್ಗುರು ಸದ್ಗುರುದು ಕೊಯಂಬತ್ತೂರಿಗೆ ನಾನು ಅಲ್ಲಿ ಇದು ಮಾಡ್ಲಿಕ್ಕೆ ಹೋಗಿದ್ದೆ, ಒಂದು ಹಠಯೋಗ ಮಾಡ್ಲಿಕ್ಕೆ ಒಂದು ಎಂಟು ದಿವಸ ಅಲ್ಲಿದ್ದೆ.
ಸದ್ಗುರು ಸದ್ಗುರು.
ಅವ್ರು ಇದನ್ನ ಆಗ್ಲೇ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಏನ್ ಚೆನ್ನಾಗಿ ಮಾಡಿದಾರೆ ಅಂದ್ರೆ, ಅವರು ಇಂಟರ್ನ್ಯಾಷನಲ್ ಲೆವೆಲ್ ಮನುಷ್ಯ ಆತ, ಬೇಕಾದಷ್ಟು ರೊಕ್ಕ ಇದು ಮಾಡ್ಲಿಕ್ಕೆ. ಅದು ಇಂಥದನ್ನ ನಮ್ಮೂರಿಗೆ ಯಾಕೆ ತರಬಾರ್ದು ಅಂತ ಇದೊಂದು ಏನೋ ನಂದು ಪ್ರಯೋಗ. ಸಕ್ಸಸ್ ಆಯ್ತಂದ್ರೆ ಮುಂದಿನ ವರ್ಷ ನಾವು ಇದನ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ. ನೀವೆಲ್ಲ ನೋಡ್ರಿ, ಆ ಇದು ಬರ್ಲಿ ನಮ್ಮ ಊರಿಗೆ ಅಂತ ಹೇಳಿ ನೀವೆಲ್ಲರೂ ಅಭಿಪ್ರಾಯ ಕೊಟ್ರೆ ನಮ್ಮೂರಿಗೆ, ನಮ್ಮ ಬೇರೆ ಬೇರೆ ಸ್ಕೂಲ್ಗಳಿಗೂ ಎಲ್ಲರಿಗೂ ಅನುಕೂಲ ಆಗಂಗ ಅದನ್ನ ಕರಿಕುಲಂ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ನಂದು ಆಸೆ. ಆಮೇಲೆ ಎರಡನೇ ಅಟ್ರಾಕ್ಷನ್, ನಮ್ಮದೇ ಏರಿಯಾದ ಒಂದು ಹುಡುಗ ಇಂಟರ್ನ್ಯಾಷನಲ್ ಚೆಸ್ ಚಾಂಪಿಯನ್ ಒಳಗ ಅವನು ಹೈಯರ್ ರ್ಯಾಂಕ್ ನಲ್ಲಿ ಇದ್ದಾನೆ, ರಾಘವೇಂದ್ರ ನಾಯಕ್ ಅಂತ, ಆಚಾರದ ಹುಡುಗ. ನಿಮ್ಗೆ ಯಾರಿಗೂ ಗೊತ್ತಿದ್ರು ಗೊತ್ತಿರಬಹುದು. ಆ ಹುಡುಗ ಒಂದು ಸರಿ ನನ್ನ ಹತ್ರ ಬಂದು, ಈ ತರ ಇದೆ ಅಂಕಲ್, ನಾವು ನಮ್ಮಲ್ಲಿ ಯಾಕೆ ಇದು ಮಾಡಬಾರ್ದು ಅಂತ ಕೇಳಿದ್ರು. ಇಲ್ಲ, ಇದು ಹಿಂಗೆ ಬರೀ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ, ನೀ ಬಾ, ಆಮೇಲೆ ನಾವು ಫೀಸ್ ತಗೋತೀನಿ ಅಂದ್ರೆ ಜನ ಜಲ್ದಿ ಒಪ್ಪಂಗಿಲ್ಲ. ಅಯ್ಯೋ ನಾವೇನೋ ದುಡ್ಡಿಗೆ.
ಆಗಿತ್ತು ಇವತ್ತಿನ H T V news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.